ಹಾಯ್ ಗೈಸ್, ಇವತ್ತು ಹಿಪ್ಪಿ ಮಾಡಾಕತ್ತೀರಿ ನಮ್ಮ ಅಕ್ಕನ ಮಕ್ಕಳಿಗೆ. ಹಿಪ್ಪಿ ಮಾಡುವ ವಿಧಾನ ತೋರಿಸ್ತೀನಿ ರೀ ನಿಮಗೆ. ಹಿಪ್ಪಿ ಮಾಡುವ ವಿಧಾನ: ಒಂದು ಈರುಳ್ಳಿ, ಹಿಪ್ಪಿ ಮಸಾಲ, ಶೇಂಗಾ ಮತ್ತು ಕೊತ್ತಂಬರಿ, ಹಿಪ್ಪಿ. ಈಗ ಗ್ಯಾಸ್ ಹಚ್ಕೊಂಡು ಎಣ್ಣೆ ಹಾಕೊಂಡೇನಿ ರೀ. ಸ್ವಲ್ಪ ಜೀರಿಗೆ ಹಾಕೊಳ್ಳೋದು ರೀ. ಈಗ ಈರುಳ್ಳಿ ಹಾಕೊಳ್ಳೋಣ ರೀ. ಈಗ ಈರುಳ್ಳಿ ಈರುಳ್ಳಿ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಶೇಂಗಾ ಹಾಕೊಳ್ಳೋಣ ರೀ. ಇದ್ರಾಗ ಶೇಂಗಾ ಹಾಕೊಳ್ಳೋದ ಒಂದು ವೆರೈಟಿ. ಈಕಿ ನಮ್ಮ ಅಕ್ಕನ ಮಗಳು ಅದಾಳ್ರಿ, ಒಟ್ಟು ಅಳ್ಳಾಕತ್ತಾಳ ಮ್ಯಾಗಿ ಬೇಕು ಬೇಕತ್ತಂದ. ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ರೂ ಬೇಕೇ ನಂಗೆ ಮ್ಯಾಗಿ ಅಂತ ಅನ್ನಕತ್ತಾಳ. ಈಗ ಈರುಳ್ಳಿ ಹುರಿದು ರೀ, ಮಸಾಲ ಮ್ಯಾಗಿ ಮಸಾಲ ಹಾಕೊಳ್ಳೋಣ, ನೂಡಲ್ಸ್ ಮಸಾಲ. ಈಗ ಮಸಾಲ ಹಾಕೀನಿ ರೀ, ಮ್ಯಾಗಿ ಮಸಾಲ. ಸ್ವಲ್ಪ ಕೊತ್ತಂಬರಿ ಉದುರ್ಸ್ಕೊಳ್ಳೋಣ. ಇದಕ್ಕೆ ನೀರು ಹಾಕ್ಬಿಡೋಣ. ಈಗ ಈಗ ನೀರು ಹಾಕ್ಕೊಳ್ಳೋಣ ರೀ. ಎರಡು ಗ್ಲಾಸ್ ನೀರು ಹಾಕೊಳ್ಳೋಣ. ಈಗ ಕುದಿಲಾತೈತಿ ನೋಡ್ರಿ. ಈಗ ಇದು ಹಾಕೊಳ್ಳೋಣ ನೂಡಲ್ಸ್. ಆದೈತೆ ನೋಡ್ರಿ. ಇನ್ನು ಎಲ್ಲ ನೀರೆಲ್ಲ ಇದು ಆಗ್ಬೇಕಿದ, ಹಿಂಗೋ ಈ ಅಟ್ಟಿಸ್ಬೇಕು. ಮಾಡಾಕತ್ತಾಳ್ರಿ. ಮ್ಯಾಗಿ ಬೇಕು ಬೇಕು ಅತ್ತ ಅತ್ತ ತಾನೇ ಮ್ಯಾಗಿ ಮಾಡ್ಕೊಳಕತ್ತಾಳ. ಆಗೈತ್ರಿ. ಒಂದು ಬಟ್ಲ್ದಾಗ ಹಾಕಿ ಕೊಡೋಣ್ರಿ ಅವರಿಗೆ, ಪಾಪುಗಳಿಗೆ. ಫೈನಲಿ ಆಗೈತೆ ನೋಡ್ರಿ. ಹೆಂಗಾಗೈತಿ ಚಿನ್ನಮ್ಮ?
ಮಸ್ತ್.
ಮಸ್ತ್ ಆಗೈತಿ ಪಾಪು.
ಸೂಪರ್ ಆಗೈತೆ.
ಸೂಪರ್ ಆಗೈತಿ. ಅಣ್ಣ, ಮ್ಯಾಗಿ ಹೆಂಗಾಗೈತ್ರಿ ಅಣ್ಣ? ನೂಡಲ್ಸು
ಸೂಪರ್ ಅಭಿ, ಮಸ್ತ್.
ಹ್ಞೂ.
ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಷ್ಟಾಗುತ್ತಲ್ಲ ಅಷ್ಟು ಜನಕ್ಕೆ ಶೇರ್ ಮಾಡಿರಿ. ಇಂಥ ಒಳ್ಳೆಯ ವಿಡಿಯೋನ ಮಾಡ್ತಾ ಇರ್ತೀವಿ ನಾವು ನಮ್ಮ ತಂಗಿ.
ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಈ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ. Thank you.